ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಶ್ರೀಕೃಷ್ಣ ಬಾಲ್ಯ ನೋಡ್ತಾ ಇದ್ವಿ. ಅಚ್ಯುತನಂತಗೆ ಹತ್ತವತಾರೆಗೆ ಬಚ್ಚಲಂಬಲೆಯ ಮಾಡಿ ಬಿಸಿ ಮಾಡಿ ಎರೆದರು. ಅಚ್ಯುತನಾಗಿರುವಂಥ ಅನಂತನಾಗಿರುವಂತಹ ದಶಾವತಾರನಾಗಿರುವಂತಹ ಪರಮಾತ್ಮನಿಗೆ ಬಿಸಿ ನೀರು ಕಾಸಿ ಎರಿತಾರಂತೆ ಕೂಸಿಗೆ. ಬಚ್ಚಲ ಮನೆಯಲ್ಲಿ ಕರ್ಕೊಂಡು ಹೋಗಿ ಆ ಕೂಸಿಗೆ ಚೆನ್ನಾಗಿ ಎರಿತಾರಂತೆ. ಮತ್ಸ್ಯಗೆ ಕೂರ್ಮಗೆ ವರಹಗೆ ನರಹರಿಗೆ ವಾಮನ ಭಾರ್ಗವನಿಗೆ ನೀರ ಎರೆದರು. ಒಂದು ನೆನ್ಪಿಟ್ಕೊಳ್ರಿ, ಇಷ್ಟೆಲ್ಲ ಹೇಳ್ತಾ ಇದ್ದಾರೆ. ಅದರ ಅರ್ಥ ಏನು ಅಂದರೆ ಕೃಷ್ಣ ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ. ದಶಾವತಾರವನ್ನು ತೆಗೆದುಕೊಂಡಂತಹ ಪರಮಾತ್ಮನೇ ಈಗ ಕೃಷ್ಣನಾಗಿ ಬಂದಿದ್ದಾನೆ. ಮತ್ಸ್ಯಾವತಾರವನ್ನು ತೆಗೆದುಕೊಂಡಂತಹ ಪರಮಾತ್ಮನಿಗೆ, ಕೂರ್ಮನ ಅವತಾರವನ್ನು ತೆಗೆದುಕೊಂಡಂತಹ ಪರಮಾತ್ಮನಿಗೆ, ವರಾಹ ಅವತಾರವನ್ನು ತೆಗೆದುಕೊಂಡಂತಹ ಪರಮಾತ್ಮನೇ ಶ್ರೀಕೃಷ್ಣ. ಅವನಿಗೆ ಈಗ ಬಿಸಿ ನೀರಿನಿಂದ ಎರಿತಾ ಇದ್ದಾರೆ. ನರಹರಿಗೆ ನರಸಿಂಹದೇವರು ಅವನೇ ದಶಾವತಾರ ಅವತಾರವನ್ನು ತೆಗೆದುಕೊಂಡಂಥವನೇ ಈಗ ಕೃಷ್ಣನಾಗಿ ಬಂದಿದ್ದಾನೆ. ವಾಮನನಿಗೆ, ಭಾರ್ಗವ ಅಂದರೆ ಪರಶುರಾಮ ದೇವರಿಗೆ ಆ ದಶಾವತಾರ ಪರಮಾತ್ಮನೇ ಶ್ರೀಕೃಷ್ಣನಾಗಿ ಬಾಲಕೃಷ್ಣನಾಗಿ ಬಂದಿದ್ದಾನೆ. ಅವನಿಗೆ ಈಗ ಎರಿತಾ ಇದ್ದಾರೆ, ನೀರೆರಿತಾ ಇದ್ದಾರೆ. ರಾಮಗೆ ಕೃಷ್ಣಗೆ ಬೌದ್ಧಗೆ ಕಲ್ಕಿಗೆ ಬಚ್ಚಲಂಬಲೆಯ ತಂದು ಬಿಸಿ ಮಾಡಿ ಎರೆದರು. ರಾಮಾವತಾರ ತೆಗೆದುಕೊಂಡವನು ಅವನೇ, ಈಗ ಕೃಷ್ಣನಾಗಿ ಬಂದವನು ಅವನೇ. ಬುದ್ಧನಾಗಿ ಮುಂದೆ ಬುದ್ಧ ಕಲ್ಕಿ ಅವತಾರ ತೆಗೆದುಕೊಳ್ಳುವವನೇ. ದಶಾವತಾರವನ್ನು ತೆಗೆದುಕೊಂಡಂತಹ ಪರಮಾತ್ಮನಿಗೆ ಬಿಸಿ ನೀರು ಮಾಡಿ ಎರಿತಾ ಇದ್ದಾರೆ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಶಂಬರಾರಿ ಪಿತನು ಹರಿಯು ಜನಿಸಿದಾನು ಸಕ್ಕರೆ ತಂದು ಬೀರಿರೆಂದು ನಂದಗೋಪ ಹೇಳಲು. ಇವನು ಸಾಮಾನ್ಯನಲ್ಲ, ಶಂಬರಾಸುರನನ್ನು ಕೊಂದಂತಹ ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಇಲ್ಲಿ ಹುಟ್ಟಿದ್ದಾನೆ. ಎಲ್ಲ ಕಡೆ ಸಕ್ಕರೆ ಹಂಚರಿ ಅಂತ ಹೇಳ್ತಾ ಇದ್ದಾರೆ ನಂದಗೋಪ ಹೇಳ್ತಾ ಇದ್ದಾರೆ. ಎಲ್ಲ ಕಡೆಗೆ ಸಕ್ಕರೆ ಹಂಚರಿ, ಪರಮಾತ್ಮ ಇಲ್ಲಿ ಹುಟ್ಟಿ ಬಂದಿದ್ದಾನೆ. ಚಲುವ ಚೇನಿ ಸಕ್ಕರೆ ಭೇರಿ ಬಂಡಿಯಲ್ಲಿ ತುಂಬಿ ಬೀರಿದರು ಯಮುನ ಗೋಕುಲದ ಕೇರಿಗೆ. ಎಷ್ಟು ಸಕ್ಕರೆ ತಗೊಂಡಿರ್ಬೇಕು ಲೆಕ್ಕ ಹಾಕಿ. ಒಂದು ಬಂಡಿ ತುಂಬ ಸಕ್ಕರೆ ತುಂಬಿದಾರಂತೆ. ಒಂದು ಬಂಡಿ ತುಂಬ ಒಳ್ಳೆ ಸಕ್ಕರೆಯನ್ನು ನೋಡಿ, ಅದಕ್ಕೆ ಹೇಳ್ತಾರೆ ಚಲುವ ಚೀನಿ ಸಕ್ಕರೆ ಅಂತ ಹೇಳ್ತಾರೆ. ಒಳ್ಳೆ ಸಕ್ಕರೆಯನ್ನು ತುಂಬಿ ಗೋಕುಲದಲ್ಲಿ ಕೇರಿ ಕೇರಿಗೆ ಹೋಗಿ ಬೀರಿದ್ದಾರಂತೆ, ಕೃಷ್ಣ ಹುಟ್ಟಿದ್ದಾನೆ, ಕೃಷ್ಣ ಹುಟ್ಟಿದ್ದಾನೆ ಅಂಥೇಳಿ. ನೋಡ್ರಿ, ಗೋಕುಲದವರು ಎಷ್ಟು ಸಂತೋಷ ಪಡ್ತಾ ಇದ್ದಾರೆ. ಪುತ್ರ ಹುಟ್ಟಿದನೆಂದು ಅರ್ತಿಯಿಂದ ನಂದಗೋಪಗೆ ಮುತ್ತಿನಾರಿದೆ ಎತ್ತಿದ್ದಾರೆ ಮುತ್ತೈದೆಯರು. ಪುತ್ರನ ಜನನಕ್ಕೆ ಕಾರಣ ಆಗಿದ್ದಿ ಅಂತ ಹೇಳಿ, ನಿನಗೆ ಪುತ್ರ ಹುಟ್ಟಿದ್ದಾನೆ ಅಂತ ಹೇಳಿ ಅರ್ತಿಯಿಂದ ಅಂತಾರೆ, ಸಂತೋಷದಿಂದ ನಂದಗೋಪನಿಗೆ ಮುತ್ತೈದೆಯರೆಲ್ಲ ಸೇರಿಕೊಂಡು ಮುತ್ತಿನ ಆರತಿ ಎತ್ತಾ ಇದ್ದಾರೆ. ಅಂಥವನ ತಂದೆಯಾಗಿದ್ದೀ ನೀನು ಅಂಥೇಳಿ, ನಿನಗೆ ಪುತ್ರ ಹುಟ್ಟಿದ್ದಾನೆ, ಮಗ ಹುಟ್ಟಿದ್ದಾನೆ ಅಂಥೇಳಿ ಸಂತೋಷದಿಂದ ಎಲ್ಲರೂ ಅರ್ತಿಯಿಂದ ಅಂತ ಇದ್ದಾರೆ, ಸಂತೋಷದಿಂದ ನಂದಗೋಪನಿಗೆ ಮುತ್ತೈದೆಯರೆಲ್ಲ ಸೇರಿಕೊಂಡು ಮುತ್ತಿನ ಆರತಿಯನ್ನು ಎತ್ತಿದ್ದಾರಂತೆ. ಗೋಕುಲದ ನಾರಿಯರು ಓಕುಳಿಯ ನಾಡಿದರು ಅನೇಕ ಹಾಲು ಮೊಸರು ಬೆಣ್ಣೆ ಹೈನಗಳಿಂದ. ಗೋಕುಲದ ನಾರಿಯರೆಲ್ಲ ಸಂತೋಷ ಆಗಿದೆ, ಸಂತೋಷದಿಂದ ಓಕಳಿ ಆಡಿದಾರಂತೆ. ಓಕಳಿಗೆ ಏನಿತ್ತು ಹೇಳ್ರಿ, ಹಾಲು ಮೊಸರು ಬೆಣ್ಣೆ ಎಲ್ಲ ತೆಗೆದುಕೊಂಡು ಓಕಳಿ ಆಡಿದ್ದಾರೆ, ಒಬ್ಬರ ಮೇಲೆ ಒಬ್ಬರು ಚೆಲ್ಕೋತ. ಜಾತ ಶ್ರೀಹರಿಗೆ ಗೋಪ ಜಾತ ಕರ್ಮವನೆ ಮಾಡಿ ಅನೇಕ ಭೂಷಣಗಳ ದ್ವಿಜರಿಗಿತ್ತನು. ಆ ಗೋಕುಲದ ಜನರು ಎಷ್ಟು ಪುಣ್ಯ ಮಾಡಿರ್ಬೇಕು ನೋಡ್ರಿ. ಸಾಕ್ಷಾತ್ ಪರಮಾತ್ಮ ಅಲ್ಲಿ ಹುಟ್ಟಿ ಬಂದಿದ್ದಾನೆ. ಅದಕ್ಕೆ ಅವರೆಲ್ಲರೂ ಹಾಲು ಮೊಸರು, ಗೋಕುಲನೇ ಇತ್ತದು, ಹಾಲು ಮೊಸರಿಗೆ ಏನು ಕಡಿಮೆ ಇದ್ದಿದ್ದಿಲ್ಲ. ಹಾಲು ಮೊಸರು ಬೆಣ್ಣೆ ಎಲ್ಲ ತಗೊಂಡು ಆಕಳುಗಳನ್ನು ಇದು ಮಾಡ್ಕೋತ ಒಬ್ರಿಗೊಬ್ರು ಹಾಕೋತ ಇದು ಮಾಡಿದ್ದಾರೆ. ಆಮೇಲೆ ನಂದ ಗೋಪ ಜಾತಕರ್ಮ ಮಾಡ್ತಾನೆ. ಜಾತ ಶ್ರೀಹರಿಗೆ ಅಂತ ಹೇಳ್ತಾ ಇದ್ದಾರೆ. ಆಗ ತಾನೇ ಪ್ರತ್ಯಕ್ಷನಾಗಿರುವಂತಹ ಪರಮಾತ್ಮನಿಗೆ ಜಾತಕರ್ಮವನ್ನು ಮಾಡಿದ್ದಾರೆ. ಜಾತಕರ್ಮ ಮಾಡಿ ದ್ವಿಜರಿಗೆ, ಬ್ರಾಹ್ಮಣರಿಗೆ ಅನೇಕ ಆಭರಣಗಳನ್ನು ದಾನ ಮಾಡಿದ್ದಾನೆ. ಒಂದೊಂದರ ಕಡೆಗೂ ಲಕ್ಷ್ಯ ಕೊಟ್ಟು ಕೇಳಿ. ಹರುಷದಿಂದ ನಂದಗೋಪ ಕರೆಸಿದ ಜೋಯಿಸರ ಬೇಗ ತರಿಸಿ ಉಡುಗೊರೆ ಕೊಟ್ಟು ಜಾತಕ ಬರಿಸು ನೀನೆಂದ. ಆಗ ಸಂತೋಷದಿಂದ ನಂದಗೋಪ ಜ್ಯೋತಿಷ್ಗಾರನ ಜೋಯಿಸನ್ ಕರೆಸಿದಂತೆ. ಅವರಿಗೆ ಒಳ್ಳೆ ಉಡುಗೊರೆಯನ್ನು ತರಿಸಿ ಕೊಟ್ಟು, ಉಡುಗೊರೆಯನ್ನೆಲ್ಲ ತರಿಸಿದಂತೆ. ಆ ಉಡುಗೊರೆಯನ್ನು ಆ ಜೋಯಿಸರಿಗೆ ಕೊಟ್ಟು, ಜಾತಕ ಬರೀರಿ ಅಂತ ಹೇಳಿದಂತೆ, ಕೃಷ್ಣನ ಜಾತಕ ಬರೀರಿ ಅಂತ ಹೇಳಿ. ಜ್ಯೋತಿಷಾಸ್ತ್ರಿಗಳು ಬಂದು ಜಾತಕವನ್ನು ಹೇಳಿದಾರು, ಅನೇಕ ಸ್ತ್ರೀಯರಿಗೆ ಪತಿಯಾಗುವನೀತನು. ಆ ಜ್ಯೋತಿಷಿಗಳು ಹೇಳ್ತಾ ಇದ್ದಾರಂತೆ, ಜಾತಕವನ್ನು ಹೇಳ್ತಾ ಇದ್ದಾರಂತೆ, ಇವ ಒಬ್ಬ ಸ್ತ್ರೀಗಲ್ಲ ಅನೇಕ ಸ್ತ್ರೀಯರಿಗೆ ಪತಿ ಆಗ್ತಾನೆ ಅಂತ ಹೇಳ್ತಾ ಇದ್ದಾರೆ. ಹುಟ್ಟಿದ ವೇಳೆದಿ ಬಹು ದುಷ್ಟರ ಸಂಹರಿಸುವ ಸೃಷ್ಟಿ ಪಾಲಿಸುವಂತ ದಿಟ್ಟನೀತನು. ಕೂಸಿರ್ಬೇಕಾದ್ರೇನೆ ಹುಟ್ಟಿದ ವೇಳೆದೆ ಅನೇಕ ದುಷ್ಟ ದೈತ್ಯರನ್ನು ಸಂಹಾರ ಮಾಡ್ತಾನೆ. ಇವನು ಸಾಮಾನ್ಯ ಅಂತ ತಿಳ್ಕೊಬೇಡ, ಇಡೀ ಭೂಮಿಯನ್ನು ಪಾಲಿಸುವಂಥ ದಿಟ್ಟ ಸ್ವಾಮಿಯಾಗಿ ದಿಟ್ಟನಾಗಿದ್ದಾನೆ ಅಂತ ಹೇಳ್ತಾರೆ. ಧೈರ್ಯವಂತನಾಗಿದ್ದಾನೆ ಇವನು ಅಂತ ಹೇಳ್ತಾ ಇದ್ದಾರೆ. ದಶರಾತ್ರೆಯೊಳಗೊಬ್ಬ ಅಸುರೆಯ ಸಂಹರಿಸುವ ಕೆಲ ಶೂರರರ್ತಿಯಲ್ಲಿ ಕೊಲುವ ಅಸುರರ. 10 ದಿವಸದೊಳಗೆ, ಹುಟ್ಟಿದ 10 ದಿವಸದೊಳಗೆ ಒಬ್ಬ ರಾಕ್ಷಸಿಯನ್ನು ಕೊಂದು ಹಾಕ್ತಾನೆ. ಇನ್ನು ಎಷ್ಟೋ ಶೂರರು ಬರ್ತಾರೆ, ರಾಕ್ಷಸರು ಶೂರರೆಲ್ಲ ಬರ್ತಾರೆ, ಅವರನ್ನು ಅತ್ಯಂತ ಇದರಿಂದ ಕೊಂದು ಹಾಕ್ತಾನೆ. ಸಣ್ಣ ಕೂಸಂತೇನು ಇದು ಮಾಡಬೇಡ, ಅವ್ರನ್ನೆಲ್ಲ ಇವನು ಕೊಂದು ಹಾಕ್ತಾನೆ ಅಂತ ಹೇಳಿ. ಅತ್ತೆಯ ಮಕ್ಕಳಿಗತ್ಯಂತ ಪ್ರಿಯನಾಗುವ ಪಾರ್ಥನಾರಥಕ್ಕೆ ಸಾರ್ಥಿಯನಾಗುವ. ಸೋದರತಿಯಾಗಿರುವಂತಹ ಕುಂತಿಯ ಮಕ್ಕಳಿಗೆ ಅತ್ಯಂತ ಪ್ರೀತ್ಯಾಸ್ಪದನಾಗ್ತಾನೆ. ಅಷ್ಟೇ ಅಲ್ಲ, ಅರ್ಜುನರ ರಥಕ್ಕೆ ಸಾರಥಿ ಆಗ್ತಾನೆ ಇವನು. ನೋಡ್ರಿ, ಕೂಸಿದ್ದಾಗಲೇ ಎಲ್ಲ ಹೇಳ್ತಾ ಇದ್ದಾರೆ ಅವರು. ಸೋದರತಿಯಾಗಿರುವಂತಹ ಕುಂತಿಯ ಮಕ್ಕಳಿಗೆ ಅತ್ಯಂತ ಪ್ರೀತ್ಯಾಸ್ಪದನಾಗ್ತಾನೆ. ಪಾರ್ಥನ ರಥಕ್ಕೆ, ಅರ್ಜುನನ ರಥಕ್ಕೆ ಇವನು ಸಾರಥಿ ಆಗ್ತಾನೆ. ರೋಹಿಣಿ ನಕ್ಷತ್ರ ಜನನವಾದ ಕಾರಣದಿ ಸೋದರ ಮಾವಗೆ ಗಂಡಾಂತರ ಸಂದೇಹವಿಲ್ಲವೋ. ಶ್ರೀಕೃಷ್ಣ ರೋಹಿಣಿ ನಕ್ಷತ್ರದಲ್ಲಿ ಜನ್ಮ ತೆಗೆದುಕೊಂಡದ್ದರಿಂದ ಸೋದರ ಮಾವನಾಗಿರುವಂತಹ ಕಂಸನಿಗೆ ಗಂಡಾಂತರವಿದೆ, ಅದರಲ್ಲಿ ಯಾವ ಸಂದೇಹವೂ ಇಲ್ಲವೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಜಾತಕವ ಕೇಳಿದ ನಂದಗೋಪ ಹರುಷದಿಂದ ಪಟ್ಟಾವಳಿ ಉಡುಗೊರೆಯ ಕೊಟ್ಟು ಕಳುಹಿದ. ಆ ಜಾತಕ ಕೇಳಿ ನಂದಗೋಪನಿಗೆ ಅತ್ಯಂತ ಸಂತೋಷವಾಗಿದೆ ಅಂತ. ಆ ಸಂತೋಷದಿಂದ ಅವರಿಗೆ ಒಳ್ಳೆ ಪೀತಾಂಬರವನ್ನು ಕೊಟ್ಟು, ಪಟ್ಟಾವಳಿ ಉಡುಗೊರೆ ಅಂತ ಹೇಳ್ತಾರೆ, ಪೀತಾಂಬರದ ಉಡುಗೊರೆಯನ್ನು ಕೊಟ್ಟು ಅವರನ್ನು ಕಳಿಸಿದ್ದಾನೆ. ರಂಗನುದಿಸಿ ಕಂಗೊಳಿಸಿ ಹಿಂಗಿತು ಪಾಪಂಗಳೆಲ್ಲ ತಿಂಗಳು ಉದಿಸಿದಂತೆ ನಮ್ಮ ಜನ್ಮ ಸಫಲವೇ.
ಪರಮಾತ್ಮ ಅವತಾರ ತೆಗೆದುಕೊಂಡದ್ದಾಕ್ಷಣ ನಮ್ಮೆಲ್ಲರ ಪಾಪಗಳು ಹೋಯಿತು. ಹೇಗೆ ಚಂದ್ರ ಉದಿಸಿದಾಕ್ಷಣ ಕತ್ತಲು ಹೋಗುತ್ತದೆಯೋ ಹಾಗೆ ನಮ್ಮ ಜನ್ಮ ಎಲ್ಲ ಸಫಲವಾಗಿದೆ, ನಮ್ಮ ಪಾಪಗಳೆಲ್ಲ ಹೋಗಿ ನಮ್ಮ ಜನ್ಮ ಸಫಲವಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ರಾಮಗೆ ಜಾತಕವ ಹೇಳಿ ಹೋದರು ಜೋಯಿಸರು, ಕಾಮಿತವಾಯಿತು ಜನ್ಮ ಸಫಲವೆಂದರು. ಬಲರಾಮನ ಜಾತಕವನ್ನು ಹೇಳಿ ಜೋಯಿಸರು ಹೋಗ್ತಾರೆ, ಜ್ಯೋತಿಷಿಗಳು. ಅವ್ರು ಹೇಳ್ತಾರಂತೆ, ನಮ್ಮ ಜನ್ಮ ಸಫಲವಾಯ್ತಪ್ಪ, ಇಂಥವರ ಜಾತಕ ಹೇಳಿ ಅಂತ ಹೇಳಿ ಹೇಳ್ತಾರೆ. 3 ದಿನದ ಕೊಯ್ಲುಗಾಳ ನೋಡಬೇಕೆಂದೆನುತ ಬೀರಿದರೆ ಯಮುನೆ ಗೋಕುಲದ ಕೇರೀಲೆ. 3 ದಿನದ ಕೊಯ್ಲುಗಳ ಅಂತ ಹೇಳ್ತಾ ಇದ್ದಾರೆ. ಅಲ್ಲೆಲ್ಲ ಕಡೆಗೆ ಕೊಯ್ಲುಗಾಳ ನೋಡಬೇಕೆಂದೆನುತ ಬೀರಿದರೆ ಯಮುನೆ ಗೋಕುಲವ ಕೇರಿ. ಇಡೀ ಯಮುನಾ ಆ ಗೋಕುಲದ ಕೇರಿಯಲ್ಲಿ ಎಲ್ಲ ಕಡೆಗೂ ಎಲ್ಲರೂ ಕಾಯ್ತಾ ಇದ್ದಾರೆ. 3 ದಿವಸ ನಾವು ಸಂಭ್ರಮ ಮಾಡಬೇಕು, ಉತ್ಸವ ಮಾಡಬೇಕು ಅಂಥೇಳಿ. ಕೇರಿಯ ಮುತ್ತೈದೆಯರು ಬಾಗಿಲುಗಳ ತೆಗೆದುಕೊಂಡು ದೇವರ ಕೊಯ್ಲು ಎಂದು ನೋಡ ಬಂದರು. ಆ ಓಣಿಯಲ್ಲಿರುವಂತಹ ಎಲ್ಲ ಮುತ್ತೈದೆಯರು ಬಾಗಿಲು ತೆಗೆದುಕೊಂಡು ಬಂದು ಇದು ದೇವರದು ಕೊಯ್ಲು ಅಂಥೇಳಿ ಎಲ್ಲರೂ ನೋಡ್ಲಿಕ್ಕೆ ಬಂದಿದ್ದಾರೆ. ನೋಡ್ರಿ ಎಷ್ಟು ಸಂಭ್ರಮ ಇದೆ ಗೋಕುಲದಲ್ಲಿ. ಶಶಿಮುಖಿಯರೆಲ್ಲರೂ ಶ್ರೀಕೃಷ್ಣನ ಕೊಯ್ಲು ಎಂದು ಹೊಸ ಮುತ್ತಿನಾಭರಣವಿಟ್ಟು ಮುಂಜಡಿಗೆ ಉಟ್ಟರು. ಮುತ್ತೈದೆಯರೆಲ್ಲರೂ ಶ್ರೀಕೃಷ್ಣನ ಕೊಯ್ಲು ಅಂತ ಹೇಳಿ ಹೊಸ ಮುತ್ತಿನ ಆಭರಣಗಳನ್ನಿಟ್ಟುಕೊಂಡು ಒಳ್ಳೆ ಚೆನ್ನಾಗಿ ಸೀರೆಗಳನ್ನು ಉಟ್ಟಿಕೊಂಡು ತಯಾರಾಗಿ ಬಂದಿದ್ದಾರೆ. ಕುಸುರು ಕಡಗೋಲು ಬೇವು ಯಶೋದೆ ರೋಹಿಣಿಯ ಕೈಯ ಶಶಿಮುಖಿಯರು ಕೊಯ್ಲುಗಾಳ ಪೂಜಿಸಿದರು. ಅವಳ ಕೈಯಲ್ಲಿ, ಯಶೋದೆಯ ಕೈಯಲ್ಲಿ, ರೋಹಿಣಿಯ ಕೈಯಲ್ಲಿ ಕಡಗೋಲನ್ನು, ಕುಸುರನ್ನು, ಬೇವನ್ನು ಕೊಟ್ಟು ಎಲ್ಲ ಮುತ್ತೈದೆಯರು ಪೂಜೆ ಮಾಡ್ತಾರೆ.
ಗೆದ್ದು ವೀಳ್ಯವನೆ ಕೊಂಡು ಪದ್ಮನಾಭ ಹರಿಯು ಎನಲು ಎದ್ದು ಸ್ತುತಿಯ ಮಾಡಿ ಕರವ ಮುಗಿದು ನಿಂತರು. ಎಲ್ಲರೂ ಪೂಜೆ ಇತ್ಯಾದಿಗಳನ್ನು ಮಾಡಿ ವೀಳ್ಯ ಇತ್ಯಾದಿ ವೀಳ್ಯವನ್ನು ತೆಗೆದುಕೊಂಡು ಇವನು ಪದ್ಮನಾಭನಾಗಿರುವಂತಹ ಪರಮಾತ್ಮನೇ ಅಂತ ಹೇಳಿ ಸ್ತುತಿ ಮಾಡ್ತಾರಂತೆ. ಎದ್ದು ನಿಂತ್ಕೊಂಡು ಎಲ್ಲರೂ ಕರವ ಮುಗಿದು ಸ್ತುತಿ ಮಾಡ್ತಾರೆ. ಎದ್ದು ನಿಂತ್ಕೊಂಡು ಕೈಯನ್ನು ಮುಗಿದುಕೊಂಡು ಪರಮಾತ್ಮನೇ, ಪದ್ಮನಾಭನಾಗಿರುವಂತಹ ಪರಮಾತ್ಮನೇ ಇವನು ಅಂತ ಹೇಳಿ ವೀಳ್ಯ ಇತ್ಯಾದಿಗಳನ್ನು ತೆಗೆದುಕೊಂಡು ಕೈಯನ್ನು ಮುಗಿದು ಸ್ತೋತ್ರ ಮಾಡ್ತಾರಂತೆ ಪರಮಾತ್ಮ ಅಂತ ಹೇಳಿ. 8 ದಿನಗಳಾದವು ಚಿಂತಿಸಿ ಅವನ ಯಂತ್ರದಿಂದ ಕೊಲುವ ಹದನ ಎನಗೆ ತಿಳಿಯದೆಂದನು. ಕೃಷ್ಣ ಹುಟ್ಟಿ 8 ದಿವಸ ಆಯಿತು, ಇನ್ನು ಅವನು ಕಂಸ ಬಂದು ಕೊಲ್ತಾನೆ ತನ್ನ ಯಂತ್ರದಿಂದ, ಏನು ಮಾಡಬೇಕು ತಿಳಿಯವದ್ದು ಅಂತ ಹೇಳಿ ಚಿಂತೆ ಮಾಡ್ತಾ ಇದ್ದಾರೆ. ಬೇಗದಿಂದ ತನ್ನ ಮಂತ್ರಿಗರ ಕರಗಡೆ ಆಲೋಚನೆ ಮಾಡಿ ಹೇಳಿರೆಂದನು. ಮಂತ್ರಿಗಳೆಲ್ಲ ಕರೆಸಿ ಹೇಳ್ತಾ ಇದ್ದಾನೆ, ಏನು ಮಾಡಬೇಕು ಹೇಳಿ, ಆ ಕೂಸನ್ನು ಹೆಂಗೆ ಕೊಲ್ಲಬೇಕು ಅಂತ ಹೇಳಿದಾಗ ಮಂತ್ರಿಗಳು ಹೇಳ್ತಾರೆ. ಆತನ ಮಂತ್ರಿಗಳು ಪೂತನೆಯ ಕರ ಕಳುಹಿದ ರಾತ್ರಿಯೊಳಗೆ ಶಿಶುವ ಕೊಲ್ಲು ಎಂದರು. ಪೂತನಿ ಅನ್ನುವಂಥ ರಾಕ್ಷಸಿಯನ್ನು ಕರಿತಾರಂತೆ ಮಂತ್ರಿಗಳು, ಕರೀತಾರಂತೆ. ಆ ರಾಕ್ಷಸಿಗೆ ಹೇಳ್ತಾರಂತೆ, 10 ದಿವಸದ ಒಳಗೆ ಆ ಕೂಸನ್ನು ಕೊಂದು ಹಾಕಬೇಕು, ಹೋಗು ಪೂತನಿ ಅಂತ ಹೇಳಿ ಕಳಿಸ್ತಾರಂತೆ. ಅಸುರೆ ಪೂತನಿಯು ಆತ್ಮದಲ್ಲಿ ವಿಷವ ಧರಿಸಿ ಶಿಶುಗಳಾರಿಸುತ್ತ ಗೋಕುಲಕ್ಕೆ ಬಂದಳು. ತನ್ನ ಇದರಲ್ಲಿ ವಿಷವನ್ನು ಇಟ್ಟುಕೊಂಡು ಪೂತನಿ ಶಿಶುಗಳನ್ನೆಲ್ಲ ನೋಡ್ತಾ ಗೋಕುಲಕ್ಕೆ ಬರ್ತಾಳೆ. ಇವನು ಎಲ್ಲಿದ್ದಾನೆ ಅಂತ ಹೇಳಿ ಶಿಶುಗಳಾರಿಸುತ್ತ ಈ ಶಿಶುನ ಈ ಶಿಶುನ ಅಂತ ಎಲ್ಲ ಶಿಶು, ಎಷ್ಟು ಶಿಶುಗಳಿದ್ವು ಆ ಎಲ್ಲ ಶಿಶುಗಳು ನೋಡ್ಕೊತ ಬರ್ತಾ ಇದ್ದಾರೆ. ಸಾರಾವಳಿಯನ್ನುಟ್ಟು ಸರದ ಮುತ್ತುಗಳ ತೊಟ್ಟು ಪುತ್ರರ ಸುತ್ತ ಗೋಕುಲಕ್ಕೆ ಬಂದಳು. ಒಳ್ಳೆ ಆ ರಾಕ್ಷಸಿ ರೂಪವನ್ನು ಬಿಟ್ಟು ಒಳ್ಳೆ ಮಡಿಯನ್ನು ಉಟ್ಟುಕೊಂಡು ಒಳ್ಳೆ ಸರಗಳ ಕೊಳಲ್ಲಿ ಮುತ್ತಿನ ಸರ ಇತ್ಯಾದಿಗಳನ್ನ ಹಾಕಿಕೊಂಡು ಕೂಸುಗಳೆಲ್ಲವ ಕೂಸುಗಳೆಲ್ಲವ ಅಂತ ಹೇಳಿ ಪೂತನ ನೋಡ್ಕೋತ ಬರ್ಲಿಕ್ಕತ್ತ. ನೋಡ್ರಿ ಎಷ್ಟು ಚೆನ್ನಾಗಿ ಬರಿತಾ ಇದ್ದಾರೆ ಆ ಚಿತ್ರವನ್ನು.
ಯಶೋದೆ ಕೈಯಲ್ಲೆತ್ತುತ್ತಿದ್ದ ಶಿಶುವ ಸೆಳೆದುಕೊಂಡು ವಿಷದ ಮೊಲೆಯ ಕೊಟ್ಟಳೆ ಅಸುರ ವೈರಿಗೆ. ಯಶೋದೆ ಕೈಯಲ್ಲಿರುವಂತಹ ಕೂಸನ್ನ ಎತ್ಕೊಂಡು ಸೆಳೆದುಕೊಂಡು ಅಂತ ಇದ್ದಾರೆ. ಎತ್ಕೊಂಡೆಳೆ ಎಳ್ಕೊಂಡಿರ್ತಾಳೆ. ಎತ್ಕೊಂಡು ವಿಷದ ಮೊಲೆಯನ್ನು ಅಸುರ ವೈರಿಯಾಗಿರುವಂತಹ ಪರಮಾತ್ಮನಿಗೆ ಉಣಿಸ್ತಾ ಇದ್ದಾಳಂತೆ. ಚಿತ್ರವನ್ನು ಎಷ್ಟು ಸುಂದರವಾಗಿ ನಮ್ಮ ಮುಂದಿಡ್ತಾ ಇದ್ದಾರೆ ವಾದಿರಾಜ ಸ್ವಾಮಿಗಳು. ಅಸುರಾರಿ ಪೂತನಿಯ ಅಸು ಸಹಿತಾಲೆ ಹೀರೆ ವಸುಧೆಯೊಳಗೆ ಬಿದ್ದಳೆ ಅಸುರ ರೂಪಿಲೆ. ಅಸುರಾರಿಯಾಗಿರುವಂತಹ ದೈತ್ಯ ಸಂಹಾರಕನಾಗಿರುವಂತಹ ಪರಮಾತ್ಮ ಆ ಪೂತನಿಯ ಹಾಲನ್ನು ಕುಡಿಯುತ್ತಾ ಅವಳ ಹಸು ಅಂದರೆ ಅವಳ ಜೀವವನ್ನೇ ಹೀರ್ಬಿಟ್ಟಿದ್ದಾನೆ. ಹಾಲಿನ ಜೊತೆಗೆ ಜೀವವನ್ನು ತಗೊಂಡ್ಬಿಟ್ಟಿದ್ದಾನೆ. ಆಗ ವಸುದೆಯೊಳಗೆ ಭೂಮಿ ಮೇಲೆ ಆಕೆಯ ದೈತ್ಯ ರೂಪಿನಲ್ಲಿ ಬಂದಿದ್ದಿಲ್ಲ, ರಾಕ್ಷಸ ರೂಪಿನಲ್ಲಿ, ಮನುಷ್ಯ ರೂಪಿಂದ ಬಂದಿದ್ಲು, ಹಾಲು ಕುಡಿಸ್ತೀನಿ ಹಾಲು ಕುಡಿಸ್ತೀನಿ ಅಂತ. ಯಾವಾಗ ಪರಮಾತ್ಮ ಅವಳ ಜೀವವನ್ನು ಇದು ಮಾಡಿದ್ನೋ ಆಗ ದೈತ್ಯ ರೂಪದಿಂದ ಭೂಮಿ ಮೇಲೆ ಬಿದ್ದುಬಿಟ್ಲಂತೆ. ಅಸುರ ರೂಪವನ್ನೇ ಕಂಡು ಅಂಜಿ ಕಂಗೆಟ್ಟು ಜನರು ಶಿಶು ಬದುಕಿದ್ದು ಆಶ್ಚರ್ಯವೆಂದರು. ಏನಪ್ಪ, ಜನರೆಲ್ಲ ಗಾಬರಿ ಆಗ್ಬಿಟ್ರಂತೆ. ಇಂತಹ ರಾಕ್ಷಸಿ ಹಾಲು ಕುಡಿಸಿದ್ರು ಶಿಶು ಕೃಷ್ಣ ಬದುಕಿದ್ದಾನಲ್ಲ, ಇದೇನು ಆಶ್ಚರ್ಯಪ್ಪ. ಆ ರಾಕ್ಷಸಿ ಅನ್ಕೊಂಡು ಎಲ್ಲರೂ ಓಡ್ ಹೋಗ್ಕತ್ತಾರಂತ ಕೂಸೆಣ್ಣು ಬಿಟ್ಟು. ಪೂತನಿಯ ವಿಷಯವನುಂಡ ಭೂತನಾಥಯ್ಯನಿಗೆ ಭೀತಿ ಪಟ್ಟನೆಂದು ವಿಭೂತಿ ಇಟ್ಟರು. ಆ ಪೂತನಿಯ ವಿಷವನ್ನು ಉಂಡಿದ್ದಾನೆ ಪರಮಾತ್ಮ ಅಂತ ಹೇಳಿ ಕೃಷ್ಣ ಭೂತನಾಥನಯ್ಯನಿಗೆ, ಭೂತನಾಥಯ್ಯ ಶಿವನ ತಂದೆಯಾಗಿರುವಂತಹ ಪರಮಾತ್ಮನಿಗೆ ಗಾಬರಿಯಾಗಿರ್ಬೇಕು ಆ ರಾಕ್ಷಸಿಯನ್ನು ನೋಡಿ ಅಂಥೇಳಿ, ಆ ಕೂಸು ರಾಕ್ಷಸಿಯನ್ನು ನೋಡಿ ಗಾಬರಿ ಆಗಿರಬೇಕು ಅಂಥೇಳಿ ಆ ಕೂಸಿನ ಎತ್ಕೊಂಡು ವಿಭೂತಿ ನೀಡ್ತಾರಂತೆ, ರಕ್ಷಣೆ ಮಾಡಿ ಅಂಥೇಳಿ. ಅಂದ ಮಾತ ಕೇಳಿ ಬೇಗ ಬಂದನಾಗ ನಂದಗೋಪ ಬಂದು ಕೋರೆ ದಾಡೆಯ ಸುರಿಯ ಕಂಡ. ಇವೆಲ್ಲ ಮಾತು ಕೇಳಕ್ಕೆ ಹೋಗಿ ಅವನಿಗೆ ನಂದಗೋಪನಿಗೆ ಹೇಳಿದ್ದಾರೆ. ನಂದಗೋಪ ಓಡಿ ಬರ್ತಾನಂತೆ, ಬೇಗ ಓಡಿ ಬರ್ತಾನಂತೆ. ಬಂದು ಆ ಕೋರೆ ದಾಡಿಯ ರಾಕ್ಷಸಿಯನ್ನು ನೋಡ್ತಾನಂತೆ.
ನೋಡಿ ಅವನು ಒಂದು ಸ್ವಲ್ಪ ಹೊತ್ತು ಗಾಬರಿ ಆಗ್ತಾನೆ. ವಸುದೇವರ ಮಾತು ಹುಸಿಯಾದುದಿಲ್ಲವೋ ತ್ರಿಕಾಲ ಜ್ಞಾನಿಯೇ ತಿಳಿದು ಹೇಳಿದ. ವಸುದೇವ ದೇವಿಕೆಯರು ಹೇಳಿದ ಇವನು ಸಾಕ್ಷಾತ್ ಪರಮಾತ್ಮ, ಆ ಮಾತು ಸುಳ್ಳಾಗಿಲ್ಲ, ಅವನು ವಸುದೇವ ತ್ರಿಕಾಲ ಜ್ಞಾನಿಯೇ ಆಗಿದ್ದಾನೆ, ಅವನು ಹೇಳಿದ ಮಾತು ಸುಳ್ಳಲ್ಲ ಅಂತ ಇದ್ದಾನೆ. ಗೋಮಯ ಪಂಚಗವ್ಯದಿಂದ ಬಾಲಕಗೆ ರಕ್ಷೆ ಕಟ್ಟಿ ಗೋಧೂಳಿ ಅಭಿಷೇಕವೆರೆದರು. ನೋಡ್ರಿ ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಗೋಮಯ ಪಂಚಗವ್ಯದಿಂದ ಗೋಮಯ ಹಾಲು ಮೊಸರು, ಅದು ಗೋಮಯ ಪಂಚಗವ್ಯ ಮಾಡ್ತಾರಲ್ಲ, ಆ ಪಂಚಗವ್ಯದಿಂದ ಬಾಲಕಿಗೆ ರಕ್ಷೆಯನ್ನು ಕಟ್ಟಿ ಗೋಧೂಳಿ ಅಭಿಷೇಕವೆರೆದರು. ಆ ಗೋ ಓಡಾಡಿದ ಜಾಗದಿಂದ ಏನು ಧೂಳಿರುತ್ತೆ ಅದರಿಂದ ಅಭಿಷೇಕ ಮಾಡ್ತಾರೆ, ಅವನ ಮೇಲೆ ಹಾಕ್ತಾರೆ. ಅಂದು ಕಂಸಗೆ ಕಪ್ಪವನ್ನು ನಂದಗೋಪ ಸಲ್ಲಿಸುತ್ತಿರಲು ಬಂದು ಶೂರರಾಯನ ಸುತನಗೊಂಡನು.
ಹಲೋ, ಹೇಳು. ಹಲೋ, ಹಾಂ, ಈಗ ಹರಿಕಥಾಮೃತ ಮಂಗಳೆಲ್ಲದೆ.
ಕಂಸಗೆ ಕಪ್ಪವನ್ನು ಕೊಡಬೇಕು ಅಂತ ಹೇಳಿ ನಂದಗೋಪ ಅಲ್ಲಿಟ್ಟಾಗ,
ಹ್ಞೂ, ಹಲೋ, ಹರಿಕಥಾಮೃತ ಮಂಗಳೆಲ್ಲ ಮಾಡಲಿಕ್ಕೆ.
ಕೊಡಬೇಕು ಅಂತ ಇಟ್ಟಾಗ ಶೂರರಾಯನ ಮಗನಾಗಿರುವಂತಹ ಅವನ ಮಗ ಅದನ್ನು ತೆಗೆದುಕೊಂಡು ಹೋಗ್ತಾನೆ.
ಹಾಂ ಹಾಂ, ಹರಿಕಥಾಮೃತ ಮುಗಿದು ಆಮೇಲೆ ಹರಿಭಕ್ತ ಮುಗಿದು.
ನೋಡ್ರಿ ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ.
ಹ್ಞೂ,
ಗೋಕುಲದೊಳಗುತ್ಪಾತವಾನೇಕವಾಗಿ ತೋರುತ್ತಿದೆ, ಈ ಕ್ಷಣದಿಂದಿಲ್ಲಿರದೆ ಹೋಗು ಎಂದನು.
ಆಯ್ತು ಬಿಡು. ಅದು ನಿನ್ನೆ ಇದನ್ನು ಮುಗಿದು ರುದ್ರಾಧ್ಯಾಯ.
ಅವನಿಗೆ ಹೇಳ್ತಾ ಇದ್ದಾನಂತೆ, ಗೋಕುಲದಲ್ಲಿ ಬಹಳ ಉತ್ಪಾತ ಆಗ್ತಾ ಇದೆ, ಈ ಕ್ಷಣದಲ್ಲಿ ಇರಬೇಡ ಹೋಗು ಅಂತ ಹೇಳಿ ಕಳಿಸ್ತಾನೆ.
ಬೇಡ ಬೇಡ, ಎಲ್ಲ ಕೋರ್ಸ್ ಹೋಗ್ಬೇಕು. ಏ ಎಲ್ಲ ಬೇಡ, ಮುಗಿಸ್ತೇನೆ.
ನೋಡ್ರಿ ಬಾಲಲೀಲೆಯನ್ನು ವಾದಿರಾಜ ಎಷ್ಟು ಸುಂದರವಾಗಿ ಬರೆದಿದ್ದಾರೆ.
ಮನೆಗೆ ನಾವೆಲ್ಲ ಮಾಡ್ತೀವಿ. ಹಾಂ,
ಮುಂದೆ ನೋಡೋಣಂತೆ. ಈ ರೀತಿಯಾಗಿ ಪರಮಾತ್ಮ ಅವತಾರವನ್ನು ತೆಗೆದುಕೊಂಡು ಗೋಕುಲದಲ್ಲಿರುವನ್ನ ಹೇಗೆ ರಕ್ಷಣೆ ಮಾಡಿದ್ದಾನೆ.
ಬರ್ತಾ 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 ಎಲ್ಲ ಬರ್ತಾ ಎಲ್ಲ ಕರೆಕ್ಟ್.
ತನ್ನ ಬಾಲಲೀಲೆ ಹುಟ್ಟಿದಾಗಿಂದಲೇ ತನ್ನ ಬಾಲಲೀಲೆಯನ್ನು ತೋರಿಸ್ತಾನೆ, ತನ್ನ ಮಹಿಮೆಯನ್ನು ತೋರಿಸ್ತಾ ಇದ್ದಾನೆ ಪರಮಾತ್ಮ.
ಹ್ಞೂ, ಹಾಂ, ಸರಿ, ಮತ್ತೇನು?
ಇನ್ನು ಮುಂದಿನದನ್ನು ನಾಳಿನಿಂದ ನೋಡೋಣ.
ಹಾಂ, ಮತ್ತೆ ಬರ್ತೇನೆ ನಾನು.
ಒತ್ತಿ ಬಹ ವಿಘ್ನಗಳ ಕಳೆದ ಪಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.
ಹೌದು, ನೀನು.